ಎಲ್ಲರಿಗೂ ನಮಸ್ಕಾರ. ವೈಕುಂಠ ಏಕಾದಶಿ ವಿಡಿಯೋಸನ್ನು ಹಾಕಿದಾಗ ಬಹಳಷ್ಟು ಹೆಣ್ಮಕ್ಳು ಪ್ರಶ್ನೆಯನ್ನು ಕೇಳಿದ್ರಿ, ಪೀರಿಯಡ್ಸ್ ಆದರೆ ಏನು ಮಾಡೋದು ಅಂತಂದು. ಹೆಣ್ಮಕ್ಳು ಮುಟ್ಟಿನ ಕಾರಣದಿಂದಲೋ ಅಥವಾ ಸೂತಕದಿಂದಲೋ ವೈಕುಂಠ ಏಕಾದಶಿಯನ್ನು ನಿಮ್ಮ ಮನೆಯಲ್ಲಿ ಆಚರಣೆ ಕಾರಣಾಂತರದಿಂದ ಮಾಡಿಲ್ಲ ಅಂತಂದರೆ ಅದನ್ನು ಮುಂದೆ ಬರುವಂತಹ ಶನಿವಾರ ಈ ರೀತಿಯಾಗಿ ಆಚರಣೆ ಮಾಡಿ. ಅಂದರೆ ನೀವು ಈಗ ಕೇಳ್ಬೋದು, ಬೇರೆ ಎಲ್ಲ ಏಕಾದಶಿ ದಿನಗಳನ್ನು ಸಹ ನಾವು ಅವತ್ತಿನ ದಿನ ಮುಟ್ಟಾದರೆ ಬೇರೆ ದಿನ ಮಾಡ್ಕೋಬೋದಾ ಅಂತಂದು. ಖಂಡಿತವಾಗಿ ಆ ರೀತಿ ಮಾಡಲಿಕ್ಕೆ ಬರೋದಿಲ್ಲ. ಈ ಏಕಾದಶಿಯನ್ನು ಬಿಟ್ಟು ಬೇರೆ ಯಾವುದೇ ಏಕಾದಶಿಯ ದಿನ ನಾವು ಪೀರಿಯಡ್ಸ್ ಆದಾಗ ದಯಮಾಡಿ ನೀವು ಉಪವಾಸ ಇರೋದಕ್ಕೆ ಆಗಲಿ ಅಥವಾ ರಾಯರ ಪೂಜೆ ಪುನಸ್ಕಾರವನ್ನು ಮಾಡಲಿಕ್ಕೆ ಆಗಲಿ ಹೋಗಬೇಡಿ. ರಾಯರು ಅಂತಂದರೆ ಮಡಿ. ಐದು ದಿನ ನಾವು ತಲೆಯ ಮೇಲೆ ಐದು ದಿನದ ನೀರು ಹಾಕೊಳ್ಳೋವರೆಗೂ ಹೆಣ್ಮಕ್ಳು ರಾಯರ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಏಕಾದಶಿ ಉಪವಾಸವನ್ನು ಸಹ ನಾವು ಮಾಡಬಾರ್ದು. ಯಾಕೆ ಅಂತಂದರೆ ಏಕಾದಶಿಯ ದಿನ ನಾವು ಉಪವಾಸ ಇರಬೇಕು ಅಂತಂದರೆ ಮೊದಲು ರಾಯರ ಮುಂದೆ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು ಉಪವಾಸ ಇದ್ದಾಗಲೇ ಅದು ರಾಯರಿಗೆ ಮುಟ್ಟುವಂಥದ್ದು. ಅದನ್ನೇ ನಾವು ಮಾಡಲಿಕ್ಕಾಗಿಲ್ಲ ಪೀರಿಯಡ್ಸ್ ಇದ್ದಾಗ ಅಂತಂದು ಬರೀ ಉಪವಾಸ ಇದ್ದ ಮಾತ್ರಕ್ಕೆ ಖಂಡಿತ ಅದು ಸಲ್ಲುವಂಥದ್ದಲ್ಲ. ಹಾಗಾಗಿ ಯಾವ ಏಕಾದಶಿಯೂ ಸಹ ಬೇರೆ ದಿನವೂ ಆಚರಣೆ ಮಾಡೋದಕ್ಕೆ ಬರೋದಿಲ್ಲ. ಈ ವೈಕುಂಠ ಏಕಾದಶಿಯನ್ನು ಮಾತ್ರ ನಾನು ಹೇಳುವಂತಹ ತಾರೀಕು ಒಂದೇ ಶನಿವಾರ ಆಚರಣೆ ಮಾಡಿ. ವೈಕುಂಠ ಏಕಾದಶಿ ಅನ್ನುವಂತಹದ್ದು ಬಹಳ ವಿಶಿಷ್ಟವಾದಂತಹ ಒಂದು ಏಕಾದಶಿ. ಕಾರಣ, ವರ್ಷದ ಮೊದಲ ಏಕಾದಶಿ. ಅದರ ಜೊತೆಗೆ ಶ್ರೀ ಮಹಾವಿಷ್ಣು ವೈಕುಂಠ ದ್ವಾರದ ಬಾಗಿಲನ್ನು ತೆರೆದು ದೇವಾನುದೇವತೆಗಳಿಗೆ ದರ್ಶನ ನೀಡುವಂತಹ ಸುಸಮಯ. ಹಾಗೆ ಈ ಭೂಲೋಕದಲ್ಲಿ ಯಾರೆಲ್ಲ ವೈಕುಂಠ ಏಕಾದಶಿಯಂದು ಸ್ವಾಮಿಯ ದರ್ಶನವನ್ನು ಮಾಡ್ತಾರೋ ಅವರು ಸ್ವರ್ಗ ಹೊಂದುತ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಹೀಗಾಗಿ ಕಾರಣಾಂತರಗಳಿಂದ ಈ ಏಕಾದಶಿಯನ್ನು ಯಾರೆಲ್ಲ ಆಚರಣೆ ಮಾಡಲು ಸಾಧ್ಯವಾಗಿಲ್ಲ ಅವರು ಬರುವಂತಹ ಶನಿವಾರ ಶುಭ ದಿನ, ಶುಭ ಮುಹೂರ್ತವಿದೆ. ಅಂದು ಬೆಳಗ್ಗೆ ಏನು ಮಾಡಬೇಕು, ನೀವು ಯಾವ ರೀತಿ ಆಚರಣೆ ಮಾಡಬೇಕು ಈ ವೈಕುಂಠ ಏಕಾದಶಿಯನ್ನು ಅಂತಂದರೆ, ಬೆಳಗ್ಗೆ ವಿಷ್ಣುವಿನ ಸ್ವರೂಪದ ಯಾವುದೇ ಫೋಟೋ ಇರಲಿ, ಆ ಫೋಟೋವನ್ನು ಒರೆಸ್ಬಿಟ್ಟು ಗಂಧವನ್ನು ಹಚ್ಚಿ, ಅರಿಶಿನ ಕುಂಕುಮ ಹಚ್ಚಿ, ತುಳಸಿಯನ್ನು ತಪ್ಪದೆ ಹಾಕಿ, ಅವರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಚಿ ಹಣ್ಣುಗಳನ್ನು ಇಟ್ಟು ರಾಯರ ಮುಂದೆನೂ ಸಹ ತುಪ್ಪದ ದೀಪವನ್ನು ಹಚ್ಚಿ. ಆವತ್ತಿನ ದಿನ ಏಕಾದಶಿ ಏನು ಇಲ್ಲದೆ ಇರೋದ್ರಿಂದ ರಾಯರಿಗೂ ಸಹ ಹೂವು ತುಳಸಿ ಎಲ್ಲ ಹಾಕಿ ರಾಯರ ಮುಂದೆನೂ ಸಹ ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಸಂಜೆ ನಾಲ್ಕು ಗಂಟೆಯವರೆಗೂ ಶ್ರದ್ಧಾಭಕ್ತಿಗಳಿಂದ ನೀವು ಅವತ್ತು ಉಪವಾಸ ಮಾಡಬೇಕು. ಯಾಕೆ ಅಂತಂದರೆ ವೈಕುಂಠ ಏಕಾದಶಿ ದಿನ ಉಪವಾಸ ಇರಬೇಕಾಗಿರುತ್ತೆ, ನೀವು ಇರೋದಿಲ್ಲ. ಶನಿವಾರ ವೈಕುಂಠ ಏಕಾದಶಿಯನ್ನು ನೀವು ಆಚರಣೆ ಮಾಡ್ತಾ ಇದ್ದೀರಾ. ಹೀಗಾಗಿ ಸಂಜೆ ನಾಲ್ಕು ಗಂಟೆ ತನಕ ಅವತ್ತು ಶ್ರದ್ಧಾಭಕ್ತಿಗಳಿಂದ ಉಪವಾಸವನ್ನು ಮಾಡಿ. ಸಂಜೆ ಐದು ಗಂಟೆಯಿಂದ ಐದೂವರೆ ಒಳಗಡೆ ದ್ವಾದಶಿ ಪಾರಣೆಗೆ ಏನೆಲ್ಲ ಅಡುಗೆ ಮಾಡಬೇಕಾಗಿರುತ್ತೋ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸ್ದಲೇ ಅದನ್ನು ಮಾಡಿ. ಅಂದರೆ ಒಂದು ಏನಾದರೂ ಅನ್ನದ ಐಟಮ್ಮು, ಒಂದು ಸಿಹಿ ಮತ್ತು ಒಂದು ಕೋಸಂಬರಿ, ಈರುಳ್ಳಿ ಬೆಳ್ಳುಳ್ಳಿ ಬಳಸ್ದಲೇ ಮಾಡಿಬಿಟ್ಟು ಭಗವಂತನಿಗೆ ನೈವೇದ್ಯವನ್ನು ಸಮರ್ಪಿಸಿ ಒಂದು ಕಾಯಿಯನ್ನು ಹೊಡಿಬೇಕು. ಸಂಜೆ ಹೊಡೆದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಬನ್ನಿ. ತದನಂತರ ನೀವು ಉಪವಾಸವನ್ನು ಬಿಡಿ. ಮೊದಲು ದೇವಸ್ಥಾನಕ್ಕೆ ಹೋಗಿ ಭಗವಂತನ ದರ್ಶನ ಪಡ್ಕೊಂಡು ಬಂದ ನಂತರ ಉಪವಾಸವನ್ನು ಬಿಡಬೇಕು. ಇದು ಸಂಪೂರ್ಣವಾಗಿ ಏಕಾದಶಿ ಫಲ ನೀಡದೇ ಹೋದರೂ ಆಚರಿಸಿದಂತಹ ಒಂದು ಮೂವತ್ತರಿಂದ ನಲವತ್ತರಷ್ಟು ಪುಣ್ಯವನ್ನಾದರೂ ಸಹ ನಿಮಗೆ ನೀಡಿ ಭಗವಂತನ ಆಶೀರ್ವಾದ ದೊರೆಯುವಂತೆ ಮಾಡುತ್ತೆ. ವಿಶೇಷವಾಗಿ ಶ್ರೀಹರಿಯ ಯಾವುದೇ ಸ್ವರೂಪವನ್ನಾದರೂ ಮನೆ ದೇವರಾಗಿ ಹೊಂದಿರುವಂಥವರು ಅಂತಂದರೆ ಈಗ ವೆಂಕಟೇಶ್ವರ ಸ್ವಾಮಿನೋ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿ ಆ ಥರ ಮನೆ ದೇವರಾಗಿದ್ದು ವೈಕುಂಠ ಏಕಾದಶಿ ಆಚರಣೆ ಮಾಡಿರಲಿಲ್ಲ ಅಂದರೆ ಶನಿವಾರ ತಪ್ಪದೇ ಈ ಆಚರಣೆಯನ್ನು ಮಾಡ್ಕೊಳ್ಳಿ. ಆವತ್ತಿನ ದಿನ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅವರ ಅಷ್ಟೋತ್ರ ಹೇಳ್ಕೊಳ್ಳಿ, ಅಕ್ಕಿ ಹಿಟ್ಟಿನಿಂದ ಮಾಡಿದಂತಹ ದೀಪವನ್ನು ಸಹ ಹಚ್ಚಿ. ನಾವು ಮಾಡಲೇಬೇಕು. ಮನೆ ದೇವರು ವೆಂಕಟೇಶ್ವರ ಸ್ವಾಮಿ ಅಥವಾ ಶ್ರೀಹರಿಯ ಯಾವುದೇ ಸ್ವರೂಪ ಆಗಿದ್ದರೆ ನಾವು ಈ ಆಚರಣೆಯನ್ನು ತಪ್ಪದೆ ಮಾಡಲೇಬೇಕಾಗತ್ತೆ. ಒಳ್ಳೆಯದಾಗತ್ತೆ ಮನೆಗೆ. ಮಾಡಿ ಈ ಆಚರಣೆಯನ್ನು. ಯಾರೆಲ್ಲ ಪೀರಿಯಡ್ಸ್ ಆಗಿದ್ರಿ ಅಥವಾ ಸೂತ್ಕ ಮತ್ತೊಂದು ಕಾರಣದಿಂದ ವೈಕುಂಠ ಏಕಾದಶಿ ಅಂದು ನಾವು ಏಕಾದಶಿ ಆಚರಣೆ ಮಾಡಿಲ್ಲ ಅಂದರೆ ಅವರು ಈ ರೀತಿಯಾಗಿ ಆಚರಣೆ ಮಾಡ್ಕೋಬೋದು. ನಮಸ್ಕಾರ ಎಲ್ರಿಗೂ.